ಓ
ಓ ಅಜ್ಜಿ,
ಏನು ಒಳ್ಳೆ ಅಷ್ಟೊತ್ತಿಂದ ಕೂತ್ಕೊಂಡು ಫೋನ್ ತಿರ್ತಾ ಬರ್ತಾರೆ. What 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 ಆಗದೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ. ತಾಗೆ ಸರಿ ತಕೊಂಡ ತಲೆ ಹೊರಗೆ ಬಂದು ನಿಂತ್ಕೊಂಡ ಕೋಣ ಶಂಭು ಹೋರಿ ಬಬ್ಬರಿ ಏನ್ ಮಾತಾಡ್ತಾ ನಂಗೆ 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 ನಂಗೆ.
ಅಮ್ಮ, ಇಲ್ಲ ನಾನು ವಟ ವಟ ಮಾಡ್ತಿದ್ನ.
ಮತ್ತಾರ ಮತ್ತಾರು?
ಆ ನೀ ನೀ ಹೋದ್ರಿಂದ ಕಪ್ಪೆಯಾಗಿ ಹುಟ್ಟಿದ್ಯಾ ಹೇಗೆ?
ಹೌದು, ನಾನು ನಾನು ದೊಡ್ಡ ಗೋಂಗ್ರಗಪ್ಪೆ, ನೀನು ಮರಿಗಪ್ಪೆ.
ನೀನೇ ವಟ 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 ಮಾಡ್ತಾ ಇದೆಯಲ್ಲ.
ಕೋಣ ಶಂಭು ಹೋರಿ ಬಬ್ಬರಿ ನನಗೆ ಮಾತಾಡ್ತಾ.
ಅಮ್ಮ, ನಾನು ಮನೆ ಯಜಮಾನ ನೆನಪಿರ್ಲ.
ಬೀಗದ ಕೈ ನನ್ನ ಹತ್ರ ಇರುದು ನಿನ್ನ ಕರ್ಮ ಯಜಮಾನಂತೆ ಮಾತಾಡ್ತಾನೆ.
ಓ
ಅಜ್ಜಿ, ನನಗೊಂದು ಆಶೀರ್ವಾದ ಮಾಡಿ ಅಜ್ಜಿ.
ಅಜ್ಜಿ ಅಜ್ಜಿ ಬಂದಿದ್ದಾಳೆ, ಅಜ್ಜಿ ಬಂದಿದ್ದಾಳೆ.
ನನ್ನಾಗೆ ಆಗು ಮಗ.
ತಂಗಿ ಒಂದು ಹೋದ್ಲು.
ದೇವ್ರು ದೇವ್ರು ಒಳ್ಳೇದು ಮಾಡ್ಲಿ ಮಗ.
ಏನೇ ಅಲ್ಲ,
ಆಗ್ಬೋದು ಅಜ್ಜಿ, ವಂದಿಸಿಕೊಂಡೆ ಅಜ್ಜಿ, ಆಶೀರ್ವಾದ ಮಾಡಿ.
ಆಯ್ತು, ನಿಂಗೂ ನಿಂಗೂ ಅಲ್ಲೇ ಉಂಟಲ್ವೇ?
ಯಾಕೆ ಹಾಗೆ ಹೇಳ್ತೀಯ?
ಏನ
ಇವಳಿಗೆ ಹೇಗೆ ಆಶೀರ್ವಾದ ಮಾಡಿದ್ಯೋ ಅವಳಿಗೂ ಹಾಗೆ ಮಾಡಬಹುದಲ್ಲ.
ಅದು ಅಲ್ಲಿಂದ ಇಲ್ಲಿಗೆ ಬರುದು ಅಲ್ಲೇ ಉಂಟು ಹೇಳಿ ಅರ್ಥ ಆಗುದಿಲ್ಲ. ಕೋಣ ಶಂಭು ಹೋರಿ ಬಪ್ಪರಿ ಮತ್ತೆ ಮಾತಾಡ್ತಾರೆ ನಿಮ್ಮ ಅವನಿಗೆ.
ಆ, ಅರ್ಥ ಆಯ್ತಮ್ಮ, ಅರ್ಥ ಆಯ್ತು. ಅಮ್ಮ ಅಮ್ಮ, ಒಂದು ವಿಶೇಷ ನಮ್ಮನೆ ಈ ದಿವಸ.
ನೀವು ಬದಿಗೆ ನಿಲ್ಲ.
ಈ ನಮ್ಮ ಶ್ರೀಕಾಂತ ನಮ್ಮೂರಿಗೆ ಸೇನಾ ನಾಯಕನಾಗಿ ಬರ್ತಿದ್ದಾನೆ.
ಹಾ, ಎಲ್ಲಿಗೆ ಏ ಮಾತಾಡ್ತೀಯ ನೀನು?
ನಮ್ಮೂರಿಗೆ.
ನಮ್ಮನೆ ನಿನ್ಗೊಂದು ಹೇಳಿದ್ರೆ ಅರ್ಥ ಆಗುದಿಲ್ಲ ಮಗನೇ. ಇಷ್ಟು ಕೋಣ ಶಂಭು ಹೋರಿ ಬಬ್ಬರಿ ಇಷ್ಟು ದೊಡ್ಡದಾಗಿ ನೀನು ಬೆಳೆದಿದ್ದಿ. ಇಲ್ಲಿ ಪ್ರಾಯಕ್ಕೆ ಬಂದ ಇಬ್ಬರು ಎರಡು ಮಕ್ಕಳು ಇರುವಾಗ ನಮ್ಮ ಮನೆಗೆ ಬರುದ ಏನು ಅರ್ಥ ಆಗುದಿಲ್ಲ ನಿನಗೆ? ಮಾತಾಡ್ತಾನೆ ಇವ.
ಸಮಾಧಾನ ಸಮಾಧಾನ ಮಾಡು ಅಮ್ಮ. ನೀ ಅಷ್ಟು ಜೋರಾಗುವುದು ಯಾಕೆ?
ಮತ್ತೆ ಪ್ರಾಯಕ್ಕೆ ಬಂದ ಹುಡುಗ ಬರುವಾಗ ನಮ್ಮಲ್ಲಿ ಇಬ್ಬರು ಪ್ರಾಯಕ್ಕೆ ಬಂದ ಹೆಣ್ಮಕ್ಳಿದ್ದಾರೆ, ಬೇರೆ ಅವ್ರು ಬಂದು ಕೂತ್ಕೊಂಡು ಗೊತ್ತಾಗುದಿಲ್ಲ ನಿನಗೆ.
ಈ
ಕೋಣ ಶಂಭು ಹೋರಿ ಬಬ್ಬರಿ ಏನ್ ಮಾತಾಡ್ತೇನೆ ನೀನು?
ಅಲ್ಲ, ಶ್ರೀಕಾಂತ ಬರ್ತಾ ಇದ್ದದ್ದು ಹೌದು, ನಮ್ಮನೇಲಿ ಹೆಣ್ಮಕ್ಳಿದ್ದದ್ದು ಹೌದು.
ಹಾ ಹಾ,
ಅವ ಬರುವಾಗ ಮದುವೆಯಾಗಿಯೇ ಬರ್ತಾ ಇದ್ದದ್ದು.
ಮದುವೆ ಆಗಿದ ಹಾಗೆ ಅಷ್ಟೇ, ನಮ್ಗೇನು ಗೊತ್ತು?
ಅಷ್ಟೇ.
ಬರುವ ಸಮಯ ಆಯ್ತಲ್ಲ, ಬರ್ಬೇಕಿತ್ತಲ್ಲ. ಒಳ್ಳೇದಾಗ್ಲಿ ಶ್ರೀಕಾಂತ್.
ಅಯ್ಯೋ,
ನಿಮ್ಮನ್ನೇ ಕಾಯ್ತಾ ಇದ್ದವರು ಇಷ್ಟೊತ್ತಿಗೆ ಬರ್ತೀರಾ ಬರ್ತೀರಾ ಅನ್ನುವುದಾಗಿ. ಕ್ಷೇಮ ತಾನೇ?
ಕ್ಷೇಮವಾಗಿದ್ದೇವೆ.
ಬಹಳ ಸಂತೋಷವಾಯಿತು.
ನಾನು ನಿಮ್ಮನ್ನು ನೋಡುದು ಮೊದಲು. ನನ್ನ ಹೆಸರು ತ್ರಿವೇಣಿ ಅಂತ. ಅವ್ರ ಪರಿಚಯ ಗೋದಾವರಿ, ನರ್ಮದಾ.
ನರ್ಮದಾ ಗೋದಾವರಿ ನನ್ನ ಮಕ್ಕಳು.
ಹಾ ಹಾ.
ನೀರು ಮತ್ತು ಬೋದಿರವೆ.
ಇನ್ನು ಅವರು
ಅಲ್ಲ, ಅದು ಗೊತ್ತಾಯ್ತು, ಮನೆ ಕೆಲಸದವರು.
ಹ?
ಇರ್ಲಿ, ಇವ್ರು ಯಾರೀಗ?
ಮಾವ ಸಾಕೇತ್ ರಾಯರು.
ಓ, ಸೋಂಕೇತ್ರಾಯರು,
ಸಾಕೇತರಾಯ ಸಾಕೇತರಾಯ ಮಹಾರಾಯ.
ಸಾಕೇತ್ರಾಯರು ಅಡ್ಡಿಲ್ಲ.
ಆ ಆ
ಇವರು ಗೋದಾವರಿ ನರ್ಮದಾ.
ನರ್ಮದಾ ಗೋದಾವರಿ.
ಹಾ, ಇವ ಹೇಳುವುದೇ ಬೇಡ, ಮನೆ ಕೆಲಸದವರಲ್ಲ.
ಹಾ
ಈ ಮನೆ
ಏ
ಏ ದೇವರೇ
ನನಗೆ ಗ್ರಾಚಾರ ಮೊದಲು ಬಂದು ನೋಡುತ್ತೆ ಈ ಮುಖ.
ಹ.
ಈ ವರ್ಷ ಇಡೀ ವ್ಯವಸ್ಥೆ ಆಯ್ತು ನಮಗೆ.
ಏನ್ ಮಾತಾಡ್ತೀಯ ಕಳ್ಳನ್ ಮಗನೇ ಕೋಣ ಶಂಭು? ಈ ಮನೆಯ ಮೂರು ಬುಡುವೆ ನಾನಾ?
ಮೂರು ಬಿಡುವೆ ನೀವ?
ಹೌದು.
ಅದಕ್ಕೆ ಹೇಳಿದ್ದು, ಅದಕ್ಕೆ ಹೇಳಿದ್ದು
ಹೌದು.
ಅಮ್ಮ
ಬುಡ ಯಾವ್ದು ಹೋಗಿದೆ ಅಂತ. ಹಾ ನೋಡಿ, ಹೌದಾ? ನಾನು ಕೇಳಿದ್ದುಂಟು, ಈ ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಉಂಟು ಅಂತೇಳಿ. ಎಳ್ಕೊಳ್ಳುವಂತ ಕ್ಷೇತ್ರ ಅಂತ ಉಂಟು ಗೊತ್ತಾಗ್ಲಿಲ್ಲ.
ಒಳಗಿಂದೊಳಗೆ ಒಂದು ನರ ಎಳಿತಾ ಇದೆ, ಮಾತಾಡ್ತಾನೆ ಇವ ಕಳ್ಳನ್ ಮಗ. ಏನ್ ಹೇಳ ಮಾತು?
ಅಲ್ಲ ಅಲ್ಲ, ಈ ಕಳ್ಳನ ಮಗ ನಾನು ನಿನ್ನ ಮಗನ?
ಅಲ್ಲ, ಸರಿ ಉಂಟು.
ಹ?
ನಿಮ್ಮ ಮಗ ಕಳ್ಳನ ಮಗನೇ ಅವ. ಅವ ಯಾವ ಸತ್ತವ ಬೇಕಾದ್ರಾಗ್ಲಿ, ಅವ ನಿಮ್ಮ ಕಳ್ಳನ ಮಗನೇ ಅವ.
ಕೇಳ್ದೆ ಅವ್ರ ಕೇಳ್ದೆ ಅವ್ರ ಮಾತನ್ನ.
ಯಾರಿಗೆ ಮಾತಾಡ್ತೀಯ?
ಹ.
ನಿಮ್ಮ ಮಗ ಕಳ್ಳನ ಮಗ ಅಂದ್ರಲ್ಲ,
ಇವ್ ನಿನ್ಗೆ ಕಳ್ಳನ್ ಮಗನೇ ಅಂತ ಹೇಳಿದ್ದು.
ನನಗೆ ಹೇಳಿದ್ದ.
ಮಾತಾಡ್ತಾನೆ ಅವ.
ಆ
ನನಗಾಗೆಲ್ಲ ಹೇಳಲಿಕ್ಕಿಲ್ಲ ಅಮ್ಮ.
ಆ ದೊಣ್ಣೆ ಇರ್ಲಿಕ್ಕಾಗಿ ನಾಳೆ ಅನುಕೂಲ. ಇಲ್ಲೇ ಇದ್ರೆ ಅಲ್ಲಂತೂ ಮೊದಲೇ ಇಲ್ಲ, ಉಪ್ಪು ಆಗ್ತಿತ್ತು.
ಅಂತೂ ಶ್ರೀಕಾಂತ ಬರುವಾಗ
ಹಾ, ಬರುವಾಗ ನನ್ನ ಗೊತ್ತಾಯ್ತು ನಿಮಗೆ, ಮಾರುತಿ ಅಂತ ನನ್ನ ಹೆಸರು.
ಏನ್ ತೊಂದರೆ ಆಗಿದೆ?
ಓ ಮಾರುತಿ ಅಂದ್ರ ಮಾರುತಿ ಅಂತ ಹೆಸರುಂಟು ನಿನಗೆ ಅಂತ ಆದ್ಮೇಲೆ ಏನು ರಾಮಭಟ್ ಹನುಮಂತನ ನೀನು?
ಹೌದು. ಹಾ, ರಾಮಭಟ್ ಅಂತ.
ರಾಮಭಂಟ ಹನುಮಂತನ ನೀನು? ಏನು ಆ ಮಾರುತಿಯ ನೀನು?
ಓ, ಮುಖ್ಯ ಪ್ರಾಣದ ಆ ಹೆಸರು ಉಂಟು ಅಂತ ನೀವು ಹೇಳುವುದು.
ಹೌದು.
ಅದು ಅಂತ ಹೇಳಲಿಕ್ಕೆ ಬರುದಿಲ್ಲ ಸ್ವಾಮಿ.
ಹಾ
ಹೆಸರಿದ್ದಾಗ ಮನುಷ್ಯ ಇರ್ತಾನ.
ಹಾ ಹಾ
ಉದಾಹರಣೆಗೆ ನಿಮ್ಮ ಹೆಸರು ಸಾಕೇತ ರಾಯ.
ಹಾ ಹ್ಮ್ ಹೌದು.
ಸಾಕೇತ ಹೇಳುವುದು ಎಲ್ಲಿಗೆ? ಅಯೋಧ್ಯೆಗೆ. ನೀವು ಗ್ರಾಮಕ್ಕಧಿಕಾರಿ ಸಾಕೇತ ರಾಯರ ಸಂಬಂಧ ಉಂಟು ಅದಕ್ಕೆ?
ಅವನು ಹಾಗೆ ಹೇಳಿದ್ದಲ್ಲ, ಮುದ್ದು ರಾಮನ ಬಂಟ ಹತ್ತಾಗಿ ಹಾರಿದನು ಅಂತ ಹೇಳಿದ್ದು.
ಓ, ಹಾಗೆ ಹಾಗೆ.
ಮಾರುತಿ ಹೇಗೆ
ಮಾರುತಿ ಇವನು ಯಾರ್ಯಾರ ಬಾಯಲ್ಲಿ ಬಿದ್ದು ಸಾಯ್ತಾನೋ ಮಾರುತಿ ಅಂತ ಹೇಳ್ತಾನೆ.
ನೀವು ಏನು ಮಾರುತಿ ಏರ್ಪಾಗ್ತೀರ ಯಾವಾಗಲೆಲ್ಲ?
ನಾವು ಮುಂದೆ ಹೋಗುವ
ಹಾ, ಬಂದು ಉಂಟು.
ಅವಯ್ಯ,
ಈ ನಾಡಿನ ಗಡಿ ರಕ್ಷಣೆಗಾಗಿ ಬಂದವ ನಾನು.
ಹಾ,
ಹಾಗೆ ಮುಂದೊತ್ತು ಹೋಗುವಾಗ ಪ್ರಾಚೀನ ಕಾಲದ ದಿವ್ಯ ಭವನವನ್ನು ಕಂಡಾಗ ನನ್ನ ಮಡದಿ ತ್ರಿವೇಣಿ ಮನಸಾರ ಇಷ್ಟಪಟ್ಟಿದ್ದಾಳೆ.
ನಮಗಲ್ಲೇ ಇರಬೇಕು ಅಂತ ಆಸೆ, ಅದಕ್ಕೊಂದು ವ್ಯವಸ್ಥೆ ಮಾಡಿ ಕೊಟ್ಟಿರ ತಾವು.
ಹಾ. ಏನು ನೀವು ಬರುವಾಗ ಭವನವನ್ನ ಕಂಡವರು, ನಿಮ್ಗೆ ಆ ಮನೆಯೇ ಬೇಕಾ?
ಹೌದು, ಹಾಗೆ ಹೇಳುದು.
ಬೇಡವಪ್ಪ ಬೇಡವಪ್ಪ ಭವನ.
ಈ ಮಾತು ನೀವು ಹೇಳುದಲ್ಲ, ಯಾವ ಕಾರಣಕ್ಕೂ ನೀವು ಹೇಳುದಲ್ಲ ಈ ಮಾತು.
ಮತ್ತೆ ಯಾರು ಹೇಳಿದ್ರು ಅಂದ್ರೆ?
ಮತ್ತೆ ಯಾರು ಹೇಳುದ?
ಬರುವ ಬ್ರಾಹ್ಮಣರು ಇದೇ ಮಾತು ಹೇಳಲಿಲ್ಲ.
ಆ ಸರಿ ಹೇಳಿದ್ರು.
ಹಾ, ಬೇಡ ಬೇಡ ಅಂತೇಳಿ. ಏನು ಸಮಸ್ಯೆ?
ಎಷ್ಟೊತ್ತಿ ನೋಡಿದ್ರು ಆ ಭವನದಲ್ಲಿ ಭೂತ ಪ್ರೇತಗಳ ಕಾಟ.
ಹಾ, ನಾ ಹೇಳುದು ಹೌದಾ?
ಬೇಡವಪ್ಪ ಮನೆ, ಬೇಡ ಬೇಡ ಬೇಡ.
ಅಲ್ಲ, ಆಗಾಗ ಅಮಾವಾಸ್ಯೆಗೆ ಮನೆಗೆಲ್ಲ ಶಬ್ದ
ಹಾ ಹೌದು ಹೌದು
ಹಾ,
ಆಗ್ತದ.
ಹೌದು.
ಹೌದಪ್ಪ,
ಕೆಲಸ ಮಾಡುವ.
ಹ್ಮ್ ಕೇಳಿ ಅಮ್ಮನ ಕೇಳಿ.
ನಿಮ್ಗೆಲ್ಲ ಗೊತ್ತಾಗುದಿಲ್ಲ, ಎಷ್ಟೋ ವರ್ಷಗಳಿಂದ ಯಾರು ಆ ಮನೆಗೆ ಹೋದವರು ಇಲ್ಲ. ಏನು ಹೇಳ್ತಾ ಇದೆ ಮಗನೇ, ನಿಮ್ಗೆಲ್ಲ ಅರ್ಥ ಆಗುದಿಲ್ಲ.
ಹಾ
ಒಸಿ ಕೇಳು, ಒಸಿ ಕೇಳ.
ಆ ಎಷ್ಟ
ಇವರ ಅದಲ್ವ, ನೀನು ಹೋದದ್ದೇ ಅದ್ರಲ್ಲಿ.
ಸುಮ್ಮನೆ ಹಾಗಲ್ಲೇ.
ನಾವೆಲ್ಲ ಅವರಿಗೆ ಗೊತ್ತು.
ಸ್ವಲ್ಪ ಕೇಳು ಓಸಿ.
ಓ ಹೊಸಿ ಸ್ವಲ್ಪ ಕೇಳಿ.
ಒಸಿ ಕೇಳ್ರಪ್ಪ ನೀವೆಲ್ಲ, ಎಷ್ಟೋ ವರ್ಷದಿಂದ ಮಗ ಮಗ ಚಿರ್ಕಂತ
ಇವ ಯಾರು ಗೊತ್ತಾ ಇವ ಗೊತ್ತಾಯ್ತಾ?
ಎಲ್ಲಿ ಎಲ್ಲಿ
ಆ?
ಮಗ
ಅದಲ್ಲ, ಶ್ರೀಕಾಂತ.
ಶ್ರೀಕಾಂತ
ಚಿರ್ ಚಿರ್ಕಂತ
ಕಿಸಿಕಾಂತ, ಕಿಸಿಕಾಂತ.
ಶ್ರೀಕಾಂತ ಅಲ್ಲ.
ನಾ ಬಿಟ್ಟಿದ್ದು ನೀವು ಶುರು ಮಾಡ್ರಿ ಕಿಸಿಕಾಡ್ಲಿಕ್ಕೆ ಈಗ.
ಇವನ ಹೆಸರು.
ಶ್ರೀಕಾಂತ.
ಅಲ್ಲಿಗೆ ಹೋಗ್ಬೇಡಿ ಅಂತ ಯಾಕೆ ಹೇಳಿದ್ ಗೊತ್ತಾಯ್ತಾ? ಎಷ್ಟೋ ವರ್ಷದ ಅಮಾವಾಸ್ಯೆ ಹುಣ್ಣಿಮೆ ಬರುವಾಗ ಒಳಗಿಂದೊಳಗೆ ಏನೋ ಶಬ್ದ ಆಗ್ತದೆ.
ಯಾಕೆ ಜಿ? ಹಾ, ಹೌದಾ?
ಆದ್ದರಿಂದ ಯಾರು ಹೋಗ್ಬಾರ್ದು ಮಗ, ಯಾರು ಹೋಗ್ಬಾರ್ದು.
ಕೇಳಿದ್ರ ಅಮ್ಮ ಹೇಳಿದ್ದ?
ಇವತ್ತಿಗೂ ಅಮಾವಾಸ್ಯೆ ಹುಣ್ಣಿಮೆ ಬರುವಾಗ ಅಲ್ಲಿ ಏನೇನೋ ಸ್ವರ ಕೇಳ್ತದೆ.
ಹಾ
ನೀವು ನೋಡಿದ್ದೀರಾ, ಕೇಳಿದ್ದೀರಾ?
ನೋಡಿ ನೋಡಿದ್ದೇನೆ, ಸ್ವರ ಕೇಳಿದ್ರು ಮಾತ್ರ.
ಹೌದಾ?
ಹಾ, ಹೌದಾ?
ಆ
ವಾ.
ಅದನ್ನು ನೀವು ಮಾಡಿ
ಹಾ, ಈಗ ಸರಿ ಆಯ್ತು. ಮೊದಲೇ ಬಾಯಲ್ಲಿ ಹೋಯ್ತ.
ನೋಡಿ.
ಮೂಲ ಬುಡಕ್ಕೆ ಕೈ ಹಾಕಿ ಮಾತಾಡಬೇಡ.
ನೀವೇ ಈ ಭೂತ ಪ್ರೇತ ಇದೆಲ್ಲ ಮೂಢನಂಬಿಕೆ ಅಷ್ಟೇ.
ಹೌದು
ಈ ಆಧುನಿಕ ಪ್ರಪಂಚದಲ್ಲಿ ಭೂತವೂ ಇಲ್ಲ, ಪ್ರೇತವೂ ಇಲ್ಲ. ಎಲ್ಲಿ ಬೆಳಕಿನ ವ್ಯವಸ್ಥೆ ಇರ್ತದೋ, ಎಲ್ಲಿ ಜನಸಂಚಾರ ಇರ್ತಾರೋ ಅಲ್ಲಿ ಯಾವ ಕಾಲಕ್ಕೂ ಭೂತ ಪ್ರೇತ ಏನು ಇರುವುದಿಲ್ಲ. ಆ ಭ್ರಮೆಯನ್ನ ಬಿಡಿ ನೀವು. ಮತ್ ನಮಗೆ ಅದೇ ಮನೇಲಿ ಇರಬೇಕು ಅಂತ ಆಸೆ.
ಹೌದು ಮಗ.
ಆ ಹಠ ಮಾಡ್ತಾ ಇದ್ದಾರೆ ಅಮ್ಮ. ಆ ಆ ಮನೆಯೇ ಬೇಕಂತ ಇವರಿಗೆ.
ನಾನೇನ್ ಮಾಡ್ಲಿ ತಾಯ, ನನಗೂ ಈಗ ನೆನಪಾಗುದಿಲ್ಲ ಏನೆಲ್ಲ ಏನ್ ಘಟನೆಗಳು ನಡೆದಿದೆ ಅಂತ.
ಹಾಗಿದ್ರೆ ಒಂದು ಕೆಲಸ ಮಾಡೋಣ, ಬ್ರಾಹ್ಮಣರ ಮುಖೇನವಾಗಿ ಗಣಹೋಮವನ್ನ ಮತ್ತು ವಾಸ್ತವೋಮವನ್ನ ಮಾಡಿ ಆಮೇಲೆ ಮನೆ ಪ್ರವೇಶ ಮಾಡುವ.
ಒಂದು ಆಸೆ ನೆರವೇರಿಸುವ ಮಾಡಿ.
ಹಾ, ನೀವು ಪುರೋಹಿತರ ಮನೆಗೆ ಹೋಗ್ಬನ್ನಿ.
ಸರಿ ಅಮ್ಮ, ನಾನು ಹೋಗಿ ಬರ್ತೇನೆ. ಇವರನ್ನು ಸೇರ್ಕೊಂಡು ನೀ ಆ ಮನೆಗೆ ಹೋಗಮ್ಮ. ಬೇಗ ಬರ್ತೇನೆ, ಬೇಗ ಬರ್ತೇನೆ.
ಆಹಾ, ಏನ್ ಚಂದ ಆ ಕಣ್ಣು, ಆ ಮೂಗು, ಆ ತುಟಿ. ಆಹಾ ಆಹಾ ಆಹಾ.
ಹೋಗ, ನನಗೆ ನಾಚಿಕೆ ಆಗ್ತದೆ.
ಅಜ್ಜಿ, ನಿಮ್ಗೆ ಎಂತ ಆಯ್ತು?
ಓ
ಎರೆಹುಳ ಮೇಲೆ ಉಪ್ಪಿನ ಬಿಟ್ಟಾಗ ಆಯ್ತಲ್ಲ.
ತುಟಿ ಏನು ಕಣ್ಣೇನು ಬಾಯಿ ಹೇಳೋದು ನನಗೆ ನಾಚಿಕೆ.
ಅಂದ್ರೀಗ ನಾವು ಹೊಗಳಿದ್ದು ನಿಮ್ಮನ್ನಂತಲ. ಅಲ್ಲ, ನೀವು ಚಂದ ಚಂದ ಬಿಡಿ. ಅದಲ್ಲ ಅಜ್ಜಿ, ಈ ಪ್ರಾಯದಲ್ಲೇ ನೀವು ಈ ರೀತಿ ಇದ್ರಿ. ನಾ ಕೇಳುದು, ನಿಮ್ಮ ಮತ್ತೆ ನಿಮ್ಮ ಯಜಮಾನರ ಪ್ರಥಮ ಭೇಟಿ ಉಪವನದಲ್ಲ, ಮದುವೆ ಮಂಟಪದಲ್ಲ?
ಯಜಮಾನ್ರ ಸುದ್ದಿ ಮಾತಾಡ್ಬೇಡ ಮಗ.
ಎಂತಾಯ್ತು?
ಅವ್ರ ಹೆಸರು ಹೇಳಿದ್ರೆ ಇವತ್ತಿಗೂ ನೆನಪು ಮಾಡ್ಕೊಂಡ್ರೆ ನನಗೆ ಒಂದು ಮುಷ್ಟಿ ಅನ್ನ ಸೇರುವುದಿಲ್ಲ ಮಗ.
ಎಂತ ಹುಳ ಆಯ್ತು ಅವರಿಗೆ?
ಹೋಗಿ ಏನ್ ಮಗ, ಹಾಗಲ್ಲ ಮಗ, ಸಣ್ಣ ಪ್ರಾಯದಲ್ಲೇ ಅವ್ರು ನನ್ನನ್ನು ಬಿಟ್ಟು ಹೋದ್ರು ಮಗ.
ಹಾ, ಓ ಹಾಗಾಗಿ
ಅವ್ರು ಹೋದ್ಮೇಲೆ ಒಂದ್ ದಿವಸ ನಾನು ನೆಮ್ಮದಿಯಿಂದ ಊಟ ಮಾಡಲಿಲ್ಲ ಮಗ.
ಪಾಪ ಅಜ್ಜಿ ಊಟವೇ ಮಾಡ್ಲಿಲ್ವಾ?
ಓ ಊಟ ಮಾಡಲಿಲ್ಲ ಅಂತಂದ್ರೆ ಮಾಡ್ತಿದ್ದೆ.
ಹೇಗೆ?
ಅವ್ರು ನೆನಪಾದಾಗ ಸ್ವಲ್ಪ ಚಿತ್ರಾನ್ನ, ಸ್ವಲ್ಪ ಮೊಸರನ್ನ, ಸ್ವಲ್ಪ ಬಿಸಿಬೇಳೆ ಬಾತು, ಸ್ವಲ್ಪ ವಾಂಗಿ ಬಾತು, ಆಮೇಲೆ ಸ್ವಲ್ಪ ಅಂಬಡೆ, ಚಟ್ಟಂಬಡೆ, ಗೋಳಿ ಬಜೆ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಪಾಯಸ ಎಲ್ಲ ಮಾಡಿ ಸ್ವಲ್ಪ ಸ್ವಲ್ಪ ಚೂರು ಚೂರೇ ತಿಂತಿದ್ದೆ ಮಗ. ಅವ್ರು ನೆನಪು ಮಾಡ್ತಾರೆ.
ಎಲ್ಲ ಹೆಂಗಸೇ ಕಲಿಸೋ ಇವೆಲ್ಲ.